ಜಗದ್ಗುರು ಭಗವಾನ್ ವೇದವ್ಯಾಸ ಪೀಠ ಬೆಂಗಳೂರು ಹಾಗೂ ಶಾಖಾ ಪೀಠದಿಂದ ಈ ಕಾರ್ಯಕ್ರಮವನ್ನು ದೇವರಗಾಣಗಾಪುರದ ತಿಪ್ಪಣ್ಣಪ್ಪ ಕಂಠಪ್ಪ ಹೇರೂರು ಶಿಕ್ಷಣ ಸಂಸ್ಥೆ ಸಹಯೋಗದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವ ಹಾಗೂ ಹಿಂದುಳಿದ ವರ್ಗಗಳ ಮಹಾನ್ ನಾಯಕರಾದಂತಹ, ಇವತ್ತು ನಾವು ದಿವಂಗತ ಅಂತ ಹೇಳಬೇಕಾದ್ರೂ ಕೂಡ ತಪ್ಪಾಗ್ತಿದೆ ಅನ್ನಿಸ್ತದೆ. ಯಾಕಂದರೆ ಇವತ್ತು ಇಷ್ಟೇ 11 ವರ್ಷ ಅವರು ನಮ್ಮಿಂದ ಅಗಲಿದ ಮೇಲೇನೂ ಕೂಡ ಇವತ್ತಿನ ಅವರು ಜನರಲ್ಲಿ ಅವರ ಮನಸ್ಸಿನಲ್ಲಿ ಉಳಿದು ಇವತ್ತು ಎಲ್ಲ ಕಡೆಗೆ ಹಳ್ಳಿಗಳಲ್ಲಿ ಹೋದಾಗ ವಿಠಲ್ ಹೇರೂರ್ಜಿ ಅವರ ಪುಣ್ಯ ಸ್ಮರಣೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕ್ರಿ ಗುರುಜಿ ಅಂತಂದಾಗ ಎಲ್ಲ ಸಮಾಜದ ಜನರ ಕಡೆಯಿಂದ ಅದು ಅಪೇಕ್ಷಿತವಾಗಿ ಬಂದಾಗ ನಾವು ವೇದವ್ಯಾಸ ಪೀಠದ ವತಿಯಿಂದ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಬೇಕನ್ನೋ ಒಂದು ಸಂಕಲ್ಪ ಮಾಡಿ.